ಎಲ್ಲರಿಗೂ ನಮಸ್ಕಾರ. Annapoorneshwari aduge Maneಗೆ ಸ್ವಾಗತ. ಇವತ್ತು ನಾನು ಡೆಂಗೋ ಜ್ವರಕ್ಕೆ ಮನೆ ಮದ್ದು ಮನೆಯಲ್ಲೇ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತಾಯಿದ್ದೀನಿ. ಬನ್ನಿ, ಅದು ಹೇಗೆ ಮಾಡೋದಂತ ನೋಡ್ಕೊಂಬರೋಣ. ಇಲ್ಲಿ ಎರಡು ಎಳೆದು ಪಪ್ಪಾಯ ಎಲೆ ತಗೊಂಡಿದ್ದೀನಿ ನೋಡಿ. ಎಳೆ ಎಲೆ ತಗೋಬೇಕು, ಬಲ್ತದ್ದಾದರೆ ತುಂಬ ಕಹಿ ಇರುತ್ತೆ ಜ್ಯೂಸು. ಹಾಗಾಗಿ ನಾನು ಎಳೆದು ತಗೊಂಡಿದ್ದೀನಿ. ಇಲ್ಲಿ ನೋಡಿ ತೋರಿಸ್ತಾಯಿದ್ದೀನಿ. ನಾನು ವಾಶ್ ಮಾಡಿ ನಾನು ಎಲೆನ ತೊಗೊಂಡಿದ್ದೀನಿ. ಇಲ್ಲಿ ಕಲ್ಲೂ ನಾನು ತೊಳೆದು ಇಟ್ಕೊಂಡಿದ್ದೀನಿ. ಈಗ ಇದನ್ನು ಕುಟ್ಟಿ ಇದ್ರದ್ದು ರಸ ತೆಗಿಯೋಣ. ಈಗ ನೋಡಿ, ಇನ್ನೂ ಸ್ವಲ್ಪ ತಗೊತಿದ್ದೀನಿ ನಾನು. ನೋಡಿ, ಇದನ್ನು ನಾನು ವಾಶ್ ಮಾಡಿ ನಾನು ಇದರಲ್ಲಿ ಹಾಕ್ಕೊಂಡೆ. ಈಗ ಇದ್ರದ್ದು ಜ್ಯೂಸ್ ತೆಗಿಯೋಣ, ಕುಟ್ಟಿ ಇದ್ರದ್ದು ರಸನ ತಕ್ಕೊಳ್ಳೋಣ. ಈಗ ನೋಡಿ, ಸಣ್ಣಕ್ಕೆ ಕುಟ್ಟಿದ್ದೀನಿ ನಾನು. ಈ ಥರ ಸಣ್ಣಕ್ಕೆ ಕುಟ್ಕೊಂಡ್ರೆ ರಸ ಚೆನ್ನಾಗಿ ಬರುತ್ತೆ. ಈಗ ನೋಡಿ, ತುಂಬ ಚೆನ್ನಾಗಿ ಸಣ್ಣಕ್ಕೆ ಆಗಿದೆ ನೋಡಿ. ಈಗ ಇದನ್ನ ಹಿಂಡಿ, ಈ ಥರ ಹಿಂಡಿ ಇದ್ರದ್ದು ರಸ ತೆಗಿಯೋಣ. ನೋಡಿ, ಇಷ್ಟು ರಸ ಬಂದಿದೆ, ಸಾಕು. ಒಂದು 2 ಸ್ಪೂನ್ ರಸ ಬಂದರೆ ಸಾಕು. ಈಗ ಇಲ್ಲಿ ಒಂದು ಜಲ್ಡಿಯಲ್ಲಿ ಸೋಸ್ಕೊಳ್ಳೋಣ. ನೋಡಿ, ಇಲ್ಲಿ ನಾನು ಸೋಸ್ಕೊಂತಿದ್ದೀನಿ. ಈಗ ನೋಡಿ, 2 ಸ್ಪೂನು ರಸ ಬಂದಿದೆ. ಈಗ ಇದನ್ನು ಹೇಗೆ ನಾವು ತಗೊಳ್ಳೋದು ಅಂತ ತೋರಿಸ್ತೀನಿ. ಇದನ್ನಂಗೆ ಡೈರೆಕ್ಟಾಗಿ ತಗೊಂಡ್ರೆ ತುಂಬ ಕಹಿ ಇರುತ್ತೆ. ಈ ಥರ ಮಾಡ್ಕೊಂಡು ತಗೊಂಡ್ರೆ ಕಹಿ ಸ್ವಲ್ಪ ಕಡಿಮೆ ಅನಿಸುತ್ತೆ. ಇಲ್ಲಿ ನಾನು ಒಂದು ಲೋಟಕ್ಕೆ ಆ ಜ್ಯೂಸ್ ತಗೊಂಡಿದ್ನಲ್ಲ, ಪಪ್ಪಾಯ ಜ್ಯೂಸ್ ಹಾಕ್ಕೊಂಡೆ. ಇಲ್ಲಿ ಒಂದು ಗ್ಲಾಸು ನೀರು ಸೇರಿಸ್ತಾ ಇದ್ದೀನಿ. ಈಗ 2 ಸ್ಪೂನು ಸಕ್ಕರೆ ಹಾಕೊಳ್ಳೋಣ. ಇಲ್ಲಿ ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ. ಇಲ್ಲಿ ನಿಂಬೆ ಜ್ಯೂಸ್ ಹಿಂಡ್ತಾಯಿದ್ದೀನಿ, ನಿಂಬೆ ರಸ ಹಿಂಡ್ಕೊತಿದ್ದೀನಿ. ಈ ಥರ ನಿಂಬೆ ಜ್ಯೂಸ್ ಮಾಡಿ ಕೊಟ್ಟರೆ ಈಗ ನಿಂಬೆ ಜ್ಯೂಸು ಕುಡ್ದಂಗೂ ಆಗುತ್ತೆ, ಪಪ್ಪಾಯಿ ರಸನೂ ಕಹಿ ಅನಿಸಲ್ಲ, ಕುಡಿತಾರೆ. ಈಗ ಇನ್ನೊಂದು ಥರ ಹೇಗೆ ಮಾಡ್ಕೊಳೋದು ಅಂತ ಅದನ್ನು ನೋಡ್ಕೊಂಬರೋಣ ಬನ್ನಿ.
ನೋಡಿ, ಇನ್ನೊಂದು ಥರ ತೋರಿಸ್ತಾಯಿದ್ದೀನಿ ನಾನು. ಇಲ್ಲಿ ನಾನು ಮತ್ತೆ ಎರಡೆಲೆ ಸೇರಿಸ್ಕೊಂಡೆ. ಇಲ್ಲಿ ಮತ್ತೆ ಎರಡೆಲೆ ಸೇರಿಸ್ಕೊಂಡು ನಾನು ಕುಟ್ಟಿ ರಸ ತಗೊತಿದ್ದೀನಿ ನೋಡಿ.
ಮತ್ತು 2 ಸ್ಪೂನು ಇದ್ರದ್ದು ರಸ ತಕ್ಕೊಂಡೆ. ನೋಡಿ, 2 ಸ್ಪೂನು ರಸ ಬಂದಿದೆ. ಈಗ ಇದನ್ನು ಸೋಸ್ಕೊಳ್ಳೋಣ.
ನೋಡಿ, 2 ಸ್ಪೂನು ರಸ ಬಂದಿದೆ ಜ್ಯೂಸು. ಈಗ ಇದಕ್ಕೆ ಜೇನುತುಪ್ಪ ಸೇರಿಸ್ತಾ ಇದ್ದೀನಿ. 2 ಸ್ಪೂನು ಜೇನುತುಪ್ಪನ ಸೇರಿಸ್ಕೊಳ್ಳೋಣ. ನೀವು 3 ಸ್ಪೂನ್ ಆದರೂ ಸೇರಿಸ್ಕೋಬೋದು, 2 ಸ್ಪೂನ್ ಆದರೂ ಸೇರಿಸ್ಕೋಬೋದು. ಕಹಿ ಜಾಸ್ತಿ ಇದೆ ಅಂದರೆ ಒಂದು 3 ಸ್ಪೂನು 4 ಸ್ಪೂನು ಸೇರಿಸಿ ಕೊಡ್ಬೋದು. ನಾನು 2 ಸ್ಪೂನ್ ಸೇರಿಸ್ತಾ ಇದ್ದೀನಿ. ನನ್ನ ಮಗನಿಗೂ ಡೆಂಗೋ ಜ್ವರ ಅಟ್ಯಾಕ್ ಆಗಿತ್ತು. ಆವಾಗ ನಾನು ಇದೇ ಥರ ಪಪ್ಪಾಯಿ ಜ್ಯೂಸು ಕೊಟ್ಟಿದ್ದೆ. ಅದಕ್ಕೆ ನಾನು ವಿಡಿಯೋ ಮಾಡಿ ತೋರಿಸಿದ್ದೀನಿ. ನಿಮಗೆ ಈ ವಿಡಿಯೋ ಯೂಸ್ಫುಲ್ ಅನಿಸಿದ್ದಲ್ಲಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಪ್ರೆಸ್ ಮಾಡಿ, ಆಲ್ ಅಂತ ಆಪ್ಷನ್ ಬರುತ್ತೆ, ಅದನ್ನು ಪ್ರೆಸ್ ಮಾಡಿ. ನೆಕ್ಸ್ಟ್ ಹಾಕೋಂಥ ವಿಡಿಯೋ ನಿಮಗೆ ಫಸ್ಟ್ ಬರ್ತವೆ. ಹಾಗೆ ಹೋಗಿ ಬರೋಣವಾ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.